ನಿಧಿಯ ಕಣ್ಣು ಮುಂದೆ ತೇಜಸ್ ಬಂದಿದ್ದಾನೆ. ಹಾಗಾದ್ರೆ ಎಲ್ಲ ಸತ್ಯ ಗೊತ್ತಾಗುತ್ತಾ? ನಿಧಿ ಈಗ ತೇಜಸ್ನ ಹಿಡ್ಕೊಂಡು ಎಲ್ಲ ಸತ್ಯವನ್ನ ಬಾಯಿ ಬಿಡಿಸ್ತಾಳ, ಏನಾಗುತ್ತೆ? ಜೊತೆಗೆ ಇಲ್ಲಿ ಮನೇಲಿ ನೋಡಿದ್ರೆ ನಿತಿ ನಿತ್ಯ ಮತ್ತೆ ಕರ್ಣನ ಒಂದು ಮಾಂಗಲ್ಯ ಧಾರಣೆ ಸಮಾರಂಭ ಮಾಡಬೇಕು ಅಂತ ಎಲ್ಲ ಮನೆಯವರು ಮುಂದಾಗಿದ್ದು, ರಮೇಶ್ ತಾಳಿಯನ್ನು ಸಹ ತಂದ್ಕೊಟ್ಬಿಡ್ತಾರೆ ಮಾಂಗಲ್ಯ ಧಾರಣೆ ಮಾಡುವಂತ ಎಲ್ಲರೂ ಕೂಡ ಇದ್ದಾರೆ. ಆದರೆ ಇಲ್ಲಿ ಕಂಪ್ಲೀಟ್ ಮುಜುಗರ ಆಗ್ತಾ ಇದೆ ನಿತ್ಯ ಮತ್ತೆ ಕರ್ಣಗೆ. ಇಬ್ಬರ ಒಂದು ಮದುವೆ ವಿಚಾರ ಎಲ್ಲರಿಗೂ ಕೂಡ ಗೊತ್ತಾದರೆ ದೊಡ್ಡ ಒಂದು ಮನೆಯಲ್ಲಿ ಗಲಿಬಿಲಿ ಆಗೋಗುತ್ತೆ. ಆದರೆ ಇನ್ನು ಯಾವಾಗ ಸತ್ಯವನ್ನ ಕರ್ಣ ಹೇಳ್ತಾರೋ ಗೊತ್ತಿಲ್ಲ. ನೆಕ್ಸ್ಟ್ ಎಲ್ಲರೂ ಕೂಡ ಕಾಯ್ತಾ ಇರೋದು ನಿತ್ಯ ವಾಪಸ್ ಏನಿದೆ ಅಂದರೆ ಅಕ್ಕ ಏನಿದ್ದಾರೆ ನಿತ್ಯ, ಅದು ನಿಜವಾದ ಮದುವೆ ಅಲ್ವೇ ಅಲ್ಲ ಅಂತ ಮನೆಯವ್ರಿಗೆ ಗೊತ್ತ ಗೊತ್ತಾಗಬೇಕು. ಅದು ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಜೊತೆಗೆ ನೆಕ್ಸ್ಟು ನಿಧಿ ಜೊತೆ ಕರ್ಣನ ಮದುವೆ ಆಗಬೇಕು. ಸೊ ಅದನ್ನು ಕೂಡ ಜನರು ನೋಡೋಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ನಿಮ್ಗೇನು ಅನ್ಸುತ್ತೆ? ನಿಮಗೂ ಕೂಡ ಇಷ್ಟನ ಈ ಒಂದು ಜೋಡಿ ನಿಧಿ ಮತ್ತೆ ಕರ್ಣ ಮದುವೆ ಆಗ್ಬೇಕಾ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.